ಎದಕ್ ನಗ್ತಿ? ಜಲಸ್ ಫೀಲ್ ಆಗತೈತನ? ನಾನ್ ಬಿಟ್ಟು ಹೊಂಟ್ರ ನಮ್ಮ ಅಕ್ಕಾರು ಅಂತ ಹೇಳಿ. ಹೇಳ, ಅವ್ರ ಮುಂದೆ ಹೇಳಕತ್ತಿದ್ದಿಲ್ಲ, ಯಾವ ನಾನು ಹೊಕ್ಕಿನ್ ಬೇ.
ಜಾತ್ರೆಗೆ ಹೋಗಲ್ಲವ, ಜಾತ್ರೆ ಎಲ್ಲ ಮುಗ್ದೈತಿ.
ಮೆಲ್ಲಗ ಮಾತಾಡ್ರಕಿ ಮುಕ್ಕೊಂದ ಬಡ.
ಮೆಲ್ಲಗನ ಮಾತಾಡಕತ್ತೀನಿ, ಇನ್ನ ಎಷ್ಟ್ ಮೆಲ್ಲಗ ಮಾತಾಡ್ಲಿ ನಾನು?
ನೋಡ್ರಿ, ನಾ ರೆಡಿಯಾಗಿ ನಿಂತು ಯಾವ ಹೊತ್ತಾತ, ನಮ್ಮ ತಂಗಿ ಇನ್ನೂ ತಲೆ ಬಾಚ್ಕೊಳಕತ್ತಾಳ. ಫ್ರೆಂಡ್ಸ್, ಈಗ ನೋಡ್ರಿ, ನಾನು ಮತ್ತು ನಮ್ಮ ತಂಗಿ ಬದಾಮಿಗೆ ಹೊಂಟಿವಿ. ಸ್ವಲ್ಪ ಕೆಲಸ ಐತಿ, ಸೊ ಹಂಗಾಗಿ ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ. ನಮ್ಮ ಅವ್ವ ನಮ್ಮ ಅಪ್ಪನು ಬದಾಮಿಗೆ ಹೊಂಟ್ರ, ಅವ್ರ ಮುಂದೆ ಹೋಗ್ಯಾರ, ಈಗ ನಾವು ಹಿಂದೆ ಹೊಂಟಿವಿ. ಬದಾಮಿಗೆ ಹೋಗಿಲ್ಲ ನಾ, ಬದಾಮಿಗೆ ಅಂತ ಹೊಂಟೀನಿ. ಗುಡೂರಿಗೆ ಹೋದ್ರನ. ಸೊ ನಾನು ತಂಗಿ ಹೊಂಟೇವಿ, ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ. ಒಂದಷ್ಟು ಐಟಮ್ ಅದು ತೊಗೊಬರ್ತೈತಿ, ಸೊ ಹಂಗಾಗಿ.
ಬದಾಮಿ ಹೋಗ್ತೀರಪ್ಪ, ಗುಡ್ರಿಗೆ ಹೋಗ್ತೀರ ಅಂತ.
ಈಗ ಒಂದು ಕೆಟ್ಟ ಕಾಮಿಡಿ ಆಯ್ತು, ನಕ್ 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 ಹೊಟ್ಟೆ ನೋವು ಬಂತು. ಬಿಸಿಲು ಅಂಕರ್ ಹೆವಿ ಬಿಸಿಲು ಐತಿ ನಮ್ಮ ಊರ್ ಕಡೆ ಅಂತೂ. ಬಿಸಿಲು ತಡ್ಯಾಕಾಗಲ್ದು, ಆ ಪರಿ ಐತಿ ನೋಡ್ರಿ. ಅದ್ರಾಗ ಬೇರೆ ನಮ್ಮಪ್ಪ ನಮ್ಮ ದೀಕ್ಷನ್ ಕರ್ಕೊಂಡು ಹೋಗು ಅಂತಂದು ಹೇಳಾಕತ್ತಿದ್ದ. ಮನ್ಯಾಗ ನಮ್ಮ ತಂಗಿನ ಬಿಟ್ಟು ಬಂದೀವಿ ದೀಕ್ಷನ್ ನೋಡ್ಕೊಳಕ್ ಅಂತೇಳಿ. ಮತ್ತು ಅಕ್ಕಿನೂ ನೋಡಿದ್ರೆ ಎಲ್ಲಿ ಬೆನ್ನು ಹತ್ತಳ ಅಂತಂದು. ನಾ ಹೋಗೋ ಟೈಮಿಗೆನ ಕರೆಕ್ಟಾಗಿ ಮಕ್ಕೊಂಡ್ಲು, ಚಲೋ ಆತು. ಇಲ್ಲ ಅಂತಂದಿದ್ರ ಆಕಿನ ಆಚೆ ಕಡೆ ಮನೆ ಕಳಿಸ್ತಿದ್ವಿ, ನಮ್ಮ ತಂಗಿನ ಹೊತ್ಕೊಂಡು ಆಚೆ ಕಡೆ ಹೋಗಂತೇಳಿ. ನೋಡ್ಬೇಕು, ನಮ್ಮ ಕೆಲಸ ಮುಗಿಸ್ಕೊಂಡು ಎಷ್ಟು ಗಂಟೆಗೆ ಬರ್ತೀವ ಏನೋ ಅಂತೇಳಿ. ಬಸ್ಸಿಗೋಸ್ಕರ ಈಗ ನಮ್ಮೂರು ಬಸ್ ಸ್ಟಾಪ್ ಒಳಗೆ ವೇಟ್ ಮಾಡಕತ್ತೀವಿ ನೋಡ್ರಿ.
ಲಘು ಬರ್ಲಿ ಅಪ್ಪ.
ಬೈತನ ಅವರು ಈಗ ಗುಡೂರು ಹೋಗ್ಯಾರ. ಅವ್ರು ಫಸ್ಟ್ ಬಂದು ನಾವು ಹಿಕ್ಕಟ್ ಬಂದ್ವಿ ಬೈತನ. ಅವ್ರಕ್ಕಿಂತ ಮೊದಲು ಬರ್ಬೇಕು.
ನಮ್ಮವ್ವ ಡಬ್ಬಿ ತಂಬ, ಅದು ತಂಬ.
ಓ, ಆ ಬಿಸಿಲು. ಈಗ 3 ಗಂಟೆ ಐತ್ ನೋಡ್ರಿ, ಈಗ ಬದಾಮಿಗೆ ಬಂದ್ವಿ. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ಒಂದ್ ಕೆಲಸ ಐತಿ, ಸೊ ಆ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ಸೊ ಮುಗಿಸ್ಕೊಂಡು ಮತ್ತೆ ಸರ್ಪ್ರೈಸ್ ಇದು ಮಾಡಂಗಿಲ್ಲ. ಎಲ್ಲಿ ಸಿಗ್ತಾವ ಹೌದು?
ನಾನು ನೋಡಿಲ್ಲ.
ಇಲ್ಲ, ಮಾರ್ಕೆಟ್ನಾಗ ಇಲ್ಲ ಕೇಳ್ಬೇಕು.
ಅಲ್ಲಿ ಸೂಪರ್ ಮಾರ್ಕೆಟ್ ಹೋಗಿ.
ಅಲ್ಲಿ ಇರ್ಬೋದು ಅನ್ಸುತ್ತ, ಅಲ್ಲಿ ಕೇಳೋಣ ಅಂತ ತಗೋ. ಇವ್ರಿಗಿನ್ನೂ ಸೀಟ್ ಸಿಗೋ ಮಟ ಫುಲ್ ಆಗ್ಬೇಕನ್ನ ಈಗ ಆಟೋ ಇವ್ರಿಗೆ.
ನಾನು ಹಿಂಗಲ್ಲ.
ಫ್ರೆಂಡ್ಸ್, ಈಗ ನಾನು ತಂಗಿ ಒಂದು ಇಂಪಾರ್ಟೆಂಟ್ ಕೆಲಸದ ಮ್ಯಾಗ ಬದಾಮಿಗೆ ಬಂದೀವಿ. ಫಸ್ಟು ಆ ಮುಖ್ಯವಾದ ಕೆಲಸನ ಮುಗಿಸ್ಕೊಂಡು ನೆಕ್ಸ್ಟು ಒಂದಷ್ಟು ಶಾಪಿಂಗ್ ಅದು ಮಾಡೋದೈತಿ. ಸೊ ಅದನ್ನ ಆನಂತರ ಮಾಡ್ಕೊತೀವಿ. ಅದು ಯಾವುದದು ಮುಖ್ಯವಾದ ಕೆಲಸ ಅಂತೇಳಿ ನೀವೆಲ್ಲ ಅನ್ಕೊತಿರ್ಬೋದು. ಒಂದು ಪ್ರೀವಿಯಸ್ ವ್ಲಾಗ್ ಒಳಗೆ ಒಂದು ಸಣ್ಣ ಕ್ಲೂನು ಕೊಟ್ಟಿನಿ. ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ಅದ್ರ ಸಲುವಾಗಿನೇ ನಾನು ಒಂದೆರಡು ದಿನ ಮುಂಚಿತವಾಗಿ ಊರಿಗೆ ಬಂದಿರೋದು. ಫ್ರೆಂಡ್ಸ್, ಈಗ ನೋಡ್ರಿ, ಹೋದ ಕೆಲಸ ಮುಗಿಸ್ಕೊಂಡು ಈಗ ಹೋಟೆಲಿಗೆ ಬಂದಿವಿ. ಟೈಮ್ ಬಂದು 5 ಓ ಕ್ಲಾಕ್ ಆಗೈತಿ. ಸೊ ಇಲ್ಲಿ ಇವಾಗ ನಾಷ್ಟ ಏನಾರ ತಿನ್ಕೊಂಡು ನೆಕ್ಸ್ಟ್ ಇನ್ನೂ ಶಾಪಿಂಗ್ ಮಾಡೋದೈತಿ. ಸೊ ಶಾಪಿಂಗ್ ಮಾಡಬೇಕು. ಯಾವ್ದು ತಗೋತಿ ನೋಡ ಹಂಗಾದ್ರೆ.
ಮಸಾಲೆ ದೋಸೆ 50 ಅಂತ ಅದಕ್ಕೆ.
ಉತ್ತಪ್ಪ ತಗೊಂಡ್ರಿ ನೀವು? ಉತ್ತಪ್ಪ ತಗೊಂಡು ನಾವು ಮಸಾಲೆ ದೋಸೆ ತಗೋತೀನಿ. ಅಂದ್ರೆ ಇಬ್ರು ಟೇಸ್ಟ್ ಮಾಡೋಣ. ಅಣ್ಣ, ಒಂದ್ ಪ್ಲೇಟ್ ಉತ್ತಪ್ಪ, ಒಂದ್ ಪ್ಲೇಟ್ ಮಸಾಲೆ ದೋಸೆ. ನೋಡಿ ಫ್ರೆಂಡ್ಸ್, ಉತ್ತಪ್ಪ ಇವಾಗ ಬಂತು. ಓಕೆ ಫ್ರೆಂಡ್ಸ್, ಈಗ ನಾಷ್ಟ ಮಾಡ್ಕೊಂಡು ಇಲ್ಲಿ ಸೂಪರ್ ಮಾರ್ಕೆಟಿಗೆ ಬಂದೀವಿ. ಹಂಗ ನಮ್ಮ ತಮ್ಮನೂ ಒಂದು ಕೆಲಸ ಹೇಳ್ಯಾನ, ಒಂದು ಐಟಮ್ ಬೇಕಾಗೈತಿ. ಸೊ ಅದನ್ನ ತಗೊಂಡು ಹೋಗ್ಬೇಕು. ಇನ್ನೊಂದೆರಡು ಕೆಲಸ ಮುಗಿಸ್ಕೊಂಡು ಹೋದ್ರೆ ಆಯ್ತು ನೋಡ್ರಿ ಫ್ರೆಂಡ್ಸ್. ನಮ್ಮಪ್ಪ ಕಾಲ್ ಮೇಲೆ ಕಾಲ್ ಮಾಡಕಂತಾನ. ನೋಡು ನಡಿ. ಇಲ್ಲಿ ಗ್ರಾಸರೀಸ್ ಐಟಮ್ ಸಿಗ್ತಾವಲ್ಲೇ, ಬಾಕ್ಸ್ ಎಲ್ಲ ಸಿಗ್ಬೇಕಿಲ್ಲ. ಎಲ್ಲಿ ಕಾಣವಲ್ಲಗ? ಇಲ್ಲ, ಕಿಚನ್ ಗ್ರಾಸರೀಸ್ ಅದಾವ.
ಅಲ್ಲಿದಾವಲ್ಲ ಮ್ಯಾಗ ಹಾಕ್ಯಾರಲ್ಲ ಡಬ್ಬ ಡಬ್ಬ.
ನೋಡುವ. ಸಣ್ಣ ಅಕ್ಕ ಇವು. 1 ಕೆಜಿ ಅವು ಜೀರಿಗೆ ಸಾಸ್ಮೆ ಅವಕ್ಕ.
ಅವು ಭಾಳ ಸಣ್ಣ ಅದಾವು. ಇಲ್ಲಿದ ನೋಡು ಅವಕ್ ಡಬ್ಬ.
ಅಲ್ಲ, ಅವು ಸಣ್ಣ ಸಣ್ಣ ಅದಾವ. 1 ಕೆಜಿ ಡಬ್ಬ ಬೇಕಿತ್ರಿ.
ಬ್ಯಾಡ, ದೊಡ್ಡ ಅದಾವ.
1 ಕೆಜಿ.
ಅಲ್ಲಿ ಯಾವ್ದದ ನೋಡು, ಅವು ಐಟಮ್ಸು ಇವು ಹಿಡಿತಾವೆ.
ಅರ್ಧ ಕೆಜಿ ಡಬ್ಬ ಅವ ಇವು. 1 ಕೆಜಿ ಡಬ್ಬ ಅಲ್ಲಿ ಇವು. ಅರ್ಧ ಕೆಜಿ, 1 ಕೆಜಿ ಡಬ್ಬನ ಕಾಣವಲ್ಲು.
ಇಲ್ಲೊಂದು ನಾನು ನೋಡಕತ್ತೀನಿ. ಅಯ್ಯ, ಇದು ಜೀರಿಗೆ ಸಾಸ್ಮಿಂದ ಅಲ್ಲೇನ ಇದು? ಇದು ಪ್ಯಾಕ್ ಐತೆನ? ಓಪನ್ ಮಾಡ್ಬೋದಾ?
ಇಲ್ಲೇ ಐತಲ್ಲ.
ಫುಲ್ ಪ್ಯಾಕ್ ಐತೆ, ಓಪನ್ ಮಾಡಕ್ ಬರಲ್ಲ. ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರ. ಏನ್ ತಗೊಳಕತ್ತಿ? ತೊಗೊಂತೀನ ಕುರ್ಕುರೆ?
ಇಷ್ಟದಂತ 20.
ತಗೊಂತಿದ್ರೆ ತಗೊಂಬಾ, ಬೇಡ ಬೇಡ. ಯಾವ ಐಸ್ ಕ್ರೀಮ್ ಇಷ್ಟ ಒಂದು ತಗೋ. ಕೋನ್ ಐಸ್ ಕ್ರೀಮ್ ತಗೋ. ನಂಗೆ ಕೋನ್ ಐಸ್ ಕ್ರೀಮ್ ಇಷ್ಟ. ಅಯ್ಯೋ, ಹೆಂಗೆ ಕುದಿಗೆ ನಿಂತಾರ ನೋಡವ್ರು. ಬಸ್ ತುಂಬ ಹೊಂಟೈತಿ, ಅಷ್ಟು ಕುದಿ ಕುದಿ ಅಂತ ಹೇಳಿ. ಸೊ ಈಗ ನೋಡ್ರಿ, ನಾವು ಮನೆಯಿಂದ ಬರ್ಬೇಕಾದ್ರೆ ಡಬ್ಬಿನ ಏನೋ ಬ್ಯಾಗು ಏನೋ ತಗೊಂಡ್ ಬಂದೇ ಇಲ್ಲ. ಸೊ ಇಂಥ ಡಬ್ಬ ಒಳಗೆ ಹಾಕಿ ಕೊಟ್ರ, ಬಗ್ಲ ಹಿಡ್ಕೊಂಡು ಹೊಂಟೇವಿ.
ಫ್ರೆಂಡ್ಸ್, ಈಗ ನಮ್ಮ ತಮ್ಮ ಒಂದೆರಡು ಐಟಮ್ ಹೇಳಿದ್ದ ತೊಗೊಂಬರಕ ಅಂತೇಳಿ. ಸೊ ಕೇಳಕ್ಕಂತೇಳಿ ಬಂದೀವಿ, ಇಲ್ಲಿ ಇಲ್ಲ ಎಲ್ಲ. ಮತ್ತು ಇವಾಗ ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋಗಬೇಕು. ಸೊ ಈಗ ಐಸ್ ಕ್ರೀಮ್ ತಿನ್ನಕ್ಕಂತೀವಿ. ಅದೇನೋ ಗ್ಯಾಂಗ್ ಬಾಕ್ಸ್ ಏನೋ ತೊಗೊಂಬರಕ್ಕೆ ಕೇಳಿದ್ದೆ. ಇನ್ನೊಂದೇನೋ ಐಟಮ್, ಅದು ಬಸ್ಸಿನ ಗದ್ದಲದಾಗ ಟ್ರಾಫಿಕ್ ಒಳಗೆ ಕೇಳಿಸೇ ಇಲ್ಲ. ಸೊ ಈಗ ಅದ ಈಗ ನೋಡಕ್ಕಂತೀವಿ ಯಾವ್ದು ತೊಗೊಳ್ಳೋದು ಅಂಥೇಳಿ.
ಫೋನ್ ಹಚ್ಲಿ? ಬಂದ್ ನೋಡಲ್. ಬಜ್ಜಿ ಯಾರಿಗೆ? ದೀಕ್ಷುಗ ಬಜ್ಜಿ ತಗೋತಿ? ಬಜ್ಜಿ ಅಂತ. ಬರ್ರಿ, ಇಲ್ಲಿ ಬಜ್ಜಿ ತಗೊಳಕ್ ಬಂದಿ ನೋಡ್ರಿ ಈಗ.
ಹಾಕ್ಬೇಕು ನೋಡ್ರಿ ಈಗ.
ಆಚೆ ಕಡೆ ತಗೊಂಬರ್ತೀನ. ನಾ ಎಲ್ಲ ಕುಂದಿರ್ತೀನಿ ಸರಿ ಮುಂದೆ. ಅಷ್ಟರ ಅಷ್ಟು ಜಾಗ ಐತಿ. ಮೆಲ್ಲಗ ಬಿಡು, ಹಗರ್ಕ.
ಜನಪದ ಸಾಂಗ್ ಲವರ್ ನೋಡ್ರಿ ಇವ. ಹಗರ್ಕ ಬಿಡು. ರೋಡಿನ ಮ್ಯಾಗಿಂದು ಹಂಪ ಗಿಂಪ ಎಲ್ಲ ಅಬ್ಸರ್ವ್ ಮಾಡ, ಮತ್ ಹಂಗ ಕತ್ತಲಾಗ.
ನನಗೆ ಇಂತಲ್ಲೇ ಅದೊಂದು ಗೊತ್ತೈತಿ. ಬೇಕಾದ್ರೆ 100 ತನಕ ಹೋಗು, ಇಂತಲ್ಲೇ ಐತಿ ಕಡ್ದು.
ಈಗ ಹೊಂಟಿಲ್, ಇದಕ್ಕೂ ಸ್ಲೋ ಹೋಗ್ಬೇಕು ನೀನು.
ಇವಾಗ ಇದು ಇದು
ನೋಡ್ರಿ ಫ್ರೆಂಡ್ಸ್, ನಮ್ಮೂರ್ ಬಂತು. ನಮ್ಮೂರ್ ಲೈಟ್ ಸಾಲ್ಕದ ಸಾಲಕ್ಕ ಲೈಟ್ ಅದಾವು.
ದ್ವಾರ ಬಗ್ಲಾನ ಮಾಡೀನಿ.
ದ್ವಾರ ಬಾಗ್ಲ ಅಲ್ಲ ಅದು. ಇವತ್ತ ಹಾಕ್ತೀನ? ಅಲ್ಲ, ಇಲ್ಲಿ ಲೈಟ್ ಇಲ್ಲನ? ಲೈಟ್
ಹೋಗೈತದ.
ಮತ್ ಹಾಕ್ರಿ.
ಆ ಮನ್ಯಾಗ ಒಂದ್ ಲೈಟ್ ಇತ್ತು, ತರಬೇಕಿಲ್ಲ.
ದೀಕ್ಷು, ಏನೇನ್ ಮಾಡಿದ್ಯವ ನೀನು? ಏನೇನ್ ಮಾಡಿದಿ?
ಇಲ್ಲೇಗ ಹೋಗ್ತದ ಬಸ್.
ನೋಡಲ್ಲಿ ನೋಡ, ಈಗ ಬಂತ್ ನಮ್ ಬದಾಮಿ.
ನೋಡಿ ಫ್ರೆಂಡ್ಸ್, ನಮ್ಮ ಅನ್ವಿತ ನನಗ ಬಿಸ್ಕಿಟ್ ತಿನ್ಸಿಲ್ಲ.
ನಂಗ
ಅನ್ನ ಒಂದೆರಡು ಕೊಡು.
ಅವ್ವ.
ನೋಡಪ್ಪ, ಏನ ಗ್ಯಾಂಗ್ ಬಾ ಹಾಕ್ಸಂತಾರ ಏನಂತಾರ ನೋಡು. ತಂದಿ ನೋಡ್ತವ, ಹೆಂಗೈತೆ ನೋಡು. ದೀಕ್ಷು, ನನಗ್ ಕೊಡಲ್ಲ ಅಯ್ಯವ? ನನಗ್ ಕೊಡ್ತೇನವ ಅಲ್ಲೇ. ನೋಡಲ್ಲೇ ಕೊಡ್ತಾಳ ಗುಂಡವ. ಶಾನಕ್ಕಿದೀವ ನೀನು.
150.
ಏನ್ ಶಾನೆವದಿ? ನಾವ್ 150 ಕೇಳ್ಬೇಕಂತಂದ್ ಅವು 180 ಅಂದ್ಬಿಟ್ಟಿ.
250 ರೂಪಾಯಿ ಅಂದ, 250 ರೂಪಾಯಿ 1 ರೂಪಾಯಿ ಕೆಳಗಿಲ್ಲ ಅಂದ. ಅಕ್ಕ 180 ರೂಪಾಯಿ ಮಾಡಿ.
ಅವ್ನು 150 ರೂಪಾಯಿ ಕೊಡ್ತಿದ್ದವ.
ಚೆಕ್ ಮಾಡಿ ನಾನು ಇಲ್ಲ.
ಚೆಕ್ ಮಾಡಿ ತಗೊಂಬಂದಿನಿ.
ಅವ್ರಿಗೆ ಕೊಟ್ಟಿದೆ.
ನಾ ಎಲ್ಲಿ ನಿನ್ ಸರ್ಪ್ರೈಸ್ ಅಂತ ಇಕ್ಕಿ ಹೇಳಿರ್ಬೇಕಪ್ಪ, ಬಾಯ್ ಬಿಟ್ಟಿರ್ಬೇಕು. ನಾನಂಕರ ಬಾಯ್ ಬಿಟ್ಟಿಲ್ಲ.
ಮಾಡ್ಬೇಕಂತ ಮಾಡಿದ್ನಿ, ಏನಾಗತ್ತ ಗೊತ್ತಿಲ್ಲ.
ಈಗ ನಮ್ದು ನಿನ್ ಮುಂದೆ ಈಗ ರಿವೀಲ್ ಮಾಡಿದ್ವಲ್ಲ.
ನಾ ಏನು ಅಂತ ಹೇಳಂಗಿಲ್ಲ. ಮಾಡಿದ್ರ ಮಾಡ್ತಿದ್ರ ಅಷ್ಟ.
ಅಲ್ಲ, ಇನ್ನೂ
ಯಾಕಂದ್ರ ನಾನು ಫ್ರೀ ಇದ್ರ ಮಾಡ್ತೀನಿ, ಫ್ರೀ ಇರ್ಲಿಕ್ಕೆ ಮಾಡಂಗಿಲ್ಲ ಅದಕ್ಕ.
ನಿನ್ನ ಹಿಂಗ್ ಮಾಡ್ತಾರ ಯಾರ?
ಅನ್ಕೊಂಡಿನಿ, ಅದು ಆಗತ್ತ ಇಲ್ಲ ಅಂತಲ್ಲ. ನಾ ಫ್ರೀ ಇದ್ರ ಆಗತ್ತ, ಫ್ರೀ ಇರ್ಲಿಕ್ಕೆ ಏನ್ ನಡೀತ ಪಕಡ ಅಂದ್ಬಿಡು.
ಇಲ್ಲ, ನಾವ್ ಕೊಡಂಗಿಲ್ಲ. ಯಾಕ?
ಈಗ ಈ ಮನಿ
ನೋಡ್ರಿ, ಸಂತಿ ಈಗ ಬಂತು, ಗುಡ್ರ ಸಂತಿ. ಏನ್ ಮೇಯಕಂತಿ ನಮ್ಮನ್ ಬಿಟ್ಟು? ಇದಕ್ಕಿಂತ ದೊಡ್ಡ ತಗೋಬೇಕಂದ್ರೆ ಇದ್ದಿದ್ದಿಲ್ ಬೇಯವ್ವ. ಇರ್ಲಿ ಅಂತಂದ್ ಮತ್ತೆ ಇಷ್ಟ ತಗೊಂಡ್ ಬಿಟ್ಟು ಏನ್ ಬರೋದು?
ಬಾಳ ಎರಡು ಒಂದ್ ಕಿಲೋನ?
ಉಪ್ಪು ಕಾಜಿನ ಡಬ್ಬ್ಯಾಗ ಹಾಕ್ಬೇಕು.
ಹೊಲಕ್ಕೆ ಒಯ್ಬೇಕು ಈಗ.
ಉಪ್ಪು ಪ್ಲಾಸ್ಟಿಕ್ಕಿಂದ ಹಾಕ್ಬಾರ್ದು, ಗಾಜಿಂದ.
ಕೈ ಬಿಡು, ಆ ತೊಗರಿ ಚೀಲ ಬಿಚ್ಚಿ ಕೆಟ್ಟ.
ತೊಗರಿ ತಕೊಂಬೋದು. ಹಾ, ಕಡ್ಲಿ ತಕೊಂಬ, ಕಡ್ಲಿ ತಕೊಂಬ.
ಆಕಿ ಕುರ್ಕುರಿ ಬಿಸ್ಕಿಟ್ ತಗೊಂಬಂದಿದ್ವಿ. ಹೋಗು ಮುಂತ ಏನಾರ ತೊಂಬರ್ ನಮಗ್ ತಿನ್ನ. ನೋಡಲ್ಲಿ ಬಜಿ ನೋಡಿ, ಯವ್ವ ಮಾಡ್ತಾಳ. ನಾವು ತರಾಕಂತಿದ್ವಿ, ಅಲ್ಲಿ ಚಲೋ ಇದ್ದಿದ್ದಿಲ್ಲ. ಬಜ್ಜಿ ತಿನ್ನಮ್ಮ, ಬಜ್ಜಿ ಅಂತಿದ್ದಲ್ಲ ಮುಂಜಾನೆ ಬಜ್ಜಿ ಕೇಳ್ತಿದ್ದಿ. ಬಜ್ಜಿ ತಿನ್ನೋಗು, ದೊಡ್ಡಮ್ಮ ತಂದ ನೋಡು.
ಈ ಕಡೆ ಕೇಳ್ತಾ ಬೇಕಾದ್ರೆ ನಾನು ಮಾಡಿ ಒಂದ್ ಎರಡು
ನೋಡಿ ಹೆಂಗ್ ಮಾತಾಡ್ತಾ.
ಬಜ್ಜಿ ಬಜ್ಜಿ.
ಮಾಡ್ತೀರಿ ನೀನು.
ಬ್ಯಾಡ ಬ್ಯಾಡ, ನೋಡಲ್ಲಿ ಸೀರೆ ಉಡಿಸ್ಬೇಕಂತ.
ಏನು ಕೇಳಿದೆ? ಅಲ್ಲಿ ಇಟ್ಟು ಬಂದೆ.
ಯವ್ವ, ಸುಮ್ನಿಂದ್ರು, ಸುಮ್ನಿಂದ್ರು. ಸರಿ ಒಂದಿಟ್ಟು.
ಅನ್ನ ಉಡ್ಸಕತ್ತ ನಾಳೆ ಅನ್ನ ಕೈಲಿ ಉಡ್ಸ್ಕೋ ಸೀರಿ. ಬ್ಯಾಡ ನನಗ.
ಹಿಂಗ.
ಅವು ಏನು?
ಹಿಂಗ ಹಿಂಗ ಹಿಂಗ.
ಬಜ್ಜಿ ಅಂತ.
ಅವು ಏನು?
ಹೋಗು ಹೋಗು ದೊಡ್ಡ.
ಒಂದು ಕಂಬ್ಳಿ ಅಂತ, ಎಂಟು ಚರಿಗೆ, ಒಂದು ಹಿತ್ತಾಳೆ ಕೊಡ, ಒಂಬತ್ತು ಕಾಯಿ. ಅಲ್ಲ, ಒಂಬತ್ತು ಕಾಯಿ, ತೊಗರಿ, ಅವ್ರಿ, ಗೋಧಿ.
ಏನು ಏನು ಏನು?
ಏ ಯಪ್ಪ, ನಾ ಹಾಕ್ತೀನಿ ಕೊಡಿ ಇಲ್ಲಿ.
ಎಳ್ಳು, ಉದ್ದು.
ಈಚೆ ಈಚೆ ಬಾ ಇಲ್ಲಿ, ಈಚೆ ಬಾ, ಇಲ್ಲಿ ಬಾ ಇಲ್ಲಿ.
ಏ ಸರಿ ಅನ್ವಿತಾ ನೀನು.
ಅಕ್ಕಿ.
ಅದು ಒಂದ್ ಹಸಿರು ಕಲರ್ ಅಂತ.
ಅವು ಅರಿಬೇಡ.
ಒಂದು ಕೆಂಪು, ಒಂಬತ್ತು ಕೆಂಪು ಒಂಬತ್ತು ಕಲರ್ ಬರ್ತಾರ ಅವ್ರು.
ದಾದ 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 ದಾದ.
ಹಾಳೆ ಹಾಳೆ.
ಬ್ಯಾಡವ.
ಏ ಇರು.
ಬ್ಯಾಡವ, ನಾವು ಅಲ್ಲ, ನಾವು ಅಲ್ಲ. ಇದು ಫೋನ್ ಬೀಳುತ್ತ, ಬೇಡ. ಫೋನ್ ಅಂತ ನೋಡ್ಬೇ.
ಹಾಕೇ ಬಿಡು.
ಸಂತೆ.
ಒಂದೊಂದು ಆ ಕಡೆ ಸಿಗುತ್ತಲ್ಲ. ಹಾಕು. ಹೊಳ್ಳಿ.
ಏನ ಬಿತ್ತು ಅಂದ್ರೆ ತಗೋನೆ.
ತೆಗೆದು ಇಡುವಾಗ ಅಂದ್ರೆ ಈಗ
ಒಂದೊಂದ್ ಚಟಾಕ್ ತಂದಿ ನೀವ್ನ ಅಂದ್ರ ಅವು ಇಷ್ಟು ಹಾಕ್ತಾನ.
ಅವು ಒಟ್ಟು ಮಾರ್ಕ್ ಮಾಡಿಯಾ? ಮಾರ್ಕ್ ಮಾರ್ಕ್ ಹೇಳಿ.
ಸಣ್ಣ ಕೊಡ ಹೇಳಿಲ್ಲ.
ಇದೇನ್ಲೇ ಒಂದು ಬಿರಿಯಾನಿ ದಾರದ ಉಂಡಿ.
ಸುತ್ತಾಕ್.
ಬೈ.
ಗಿಡನ ತೊಗೊಂಬಂದೇನ? ಏಸ್ ಕಾಯಿ ತೊಗೊಂಬಂದಿರಿ?
ಆರು ಕಾಯಿ ತಂದೆ ನಾನು. ಇನ್ನ 10 ಕಾಯಿ ಹೇಳಿ.
ಉಡಿ ತುಂಬಕ ನೀವೀಗ ಅದೇವ.
ಇಲ್ಲ.
ಕೊಬ್ಬರಿ ಒಳಕಿ ಎಲ್ಲಾಕು ಹುಡುಗಲ್ಲ.
ಈಗ ಇಟ ಇರ್ತಾರೆ ಈಗ ಚೂರು.
ಹಾ, ಪೂರಾ ಹೊಳ್ಕಿನ ಇಡಂಗಿಲ್ಲ ಈಗ. ಹೆರ್ಚ್ ಕೆಟ್ಟ ಒಂದ್ ತುಣುಕ್ ಇಡ್ತಾರ ಉಡಿ ಒಳಗ.
ಇಲ್ಲ ಸಾಕ, ನಾಲ್ಕು ಅದು ಒಳ
ಅಲ್ಲ ನೀನು.
ನೋಡಪ್ಪ.
ಸಾಕನ?
ಈಗ ಒಂದು
ಏಳು ಅದು ಬೇ.
ಏಯಪ್ಪ, ಕಲ್ ತಗೋಲಿ ನೀನು ಕೈಲಿ.
ಅದು ಎಂಟು ಅದು ಬೇ, ಒಂಬತ್ತು ಅದು ನೋಡಲ್ಗ, 10 ಅದ ಈಗ.
ರೆಡಿ ಮಾಡಿ ಬಂದ.
ಏನ್ ನಡ್ಸಿಯಪ್ಪ?
ಇದು ಕಟ್ಟಾಗಿತ್ತು, ಶಾರ್ಟರ್ ಮಾಡಿ ಬಂದ.
ಹುಷಾರ ಕರೆಂಟ್ ಕೆಲಸ ಮಾಡುವಾಗ.
ಹತ್ತಿದ್ದಿಲ್ಲ, ಈಗ ನೋಡು ಹತ್ತತ್ತ.
ಸಾಲಂಗಿಲ್ಲ ಇವು ಚನ್ಬಸ್ಸು ಲೈಟ್.
ಬಡೂರವ.
ಹೌದಪ್ಪ. ಬಡೂರು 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 ಅಂತ ಬಡ್ಕೊಂಡ್ ತಿನ್ಗಿಂದಿ ಮತ್ತೆ.
ನಾ ತಿಂತೀನಿ ಬೇಕಾದ್ರೆ. ತಿಂತೀನಿ, ಏನ ಮಾಡತಿ?
ಹ್ಮ್.
ಹಲೋ.
ಅವನು ಮಾಡ್ತಿ ಹಾಲು ಹಾಲು.
ಹಲೋ.
ಹಾಲು ಎಲ್ಲ ರೆಡಿ ಮಾಡ್ಕೊಂಡ್ರಿಲ್ಲ ನಾಳೆಗೆ?
ಎಷ್ಟೊತ್ತಿಗೆ ಯಾವ ಹೋಗುದು? ಜಲ್ದಿನ ಹೇಳು.
ನಾ ದೊಡ್ಡ ಹೋಗ್ತೀವಿ ಕೊಳಕ, ನೀವು ದೊಡ್ಡ ಹೋಗ್ರಿ ಇಲ್ಲಿ ಮತ್ತೆ ಇದಕ್ಕೆ ಹೋಗ.
ನೀ ಯಾವಾಗ ಉಂಡಿ? ಉಂಡ್ ಬಾ ನಮ್ ಜೋಡಿನ ಈಗ. ಅಲ್ಲ, ನಮ್ಮ ಅವ್ವ ಟಮಟೆಕಾಯಿ ಚಟ್ನಿ ಅರ್ದಿರೋದು ನನಗ ಹೇಳೇ ಇಲ್ಲ. ಹೇಳಿದ್ದೆ ಅಂದ್ರೆ ನಾ ಮುಂಜಾನೆ ಒಂದು ರೊಟ್ಟಿ ತಿಂತಿದ್ದೆ. ನಾ ಬರೀ ಹಿಂಡಿ ಅಷ್ಟ ಅರ್ಯಾಕತ್ತ ಅಂತ, ಸಾರಿಗೆ ಅರ್ಯಾಕಂತೆ ಅಂತ ಅನ್ಕೊಂಡೆ ನಾನು ಸಾರಿಗೆ ಪಲ್ಯ.
ಇದನ್ನ ಪಲ್ಯ ಮಾಡಿದ್ನಲ್ಲ ನನಗೆ ಯವ್ವ ಅಂದ.
ನಂಗೊಂದಿಟ್ಟು ಹಚ್ಚಲೆ.
ಹಂಗದೈತ.
ಇದನ್ನೊಂದು ಇಟ್ಟ ಇಟ್ಟ ಹಚ್ಚು ನೋಡೋಣ. ತಡ್ರಿ, ಖಾರ ಆಗೈತಂತ.
ಇದು ನೋಡು ತಿಂದು.
ಟೇಸ್ಟ್ ಮಾಡ್ತೀನಿ ತಡಿಯವ ಫಸ್ಟ್. ಅನ್ವಿತ, ಏನು ಉಂಡ್ಲು?
ಅನ್ನ ಖಾರ.
ತುಪ್ಪ ಐತೇನು ಬೇ? ತುಪ್ಪ ಹಾಕೋದು ಚಲೋ ಆಗುತ್ತಾ?
ಗಂಟ್ಲಿಗ ಇದಾಗೈತವ, ಹೋಗು.
ನಿಮ್ಮದ ಐತ್ ಕೆಲಸ ಫಸ್ಟ್, ನೀವ ಹೇಳ್ರಿ. ಏನ ಯಾವ ಯವ್ವ, ನೀವಲ್ಲ ನಾವು. ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಮಸ್ತಾಗೈತಿ.
ಕಾಯಿ ನಾಲ್ಕು ಕಾಯಿ ನೋಡಿ.
ಸೊ ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗು ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.